ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಇಂದು ರಾಮ ಮಂದಿರಕ್ಕೆ 1 ವರ್ಷ. ಬಿಲ್ಲಾಂಡ್ಲಹಳ್ಳಿಯಲ್ಲಿ ವಿಜೃಂಭಣೆಯಾಗಿ ಆಚರಿಸಿದ ಶ್ರೀರಾಮನ 1ನೇ ವಾರ್ಷಿಕೋತ್ಸವ. ಚಿಂತಾಮಣಿ ತಾಲೂಕಿನ ಕಡದನಮರಿ ಪಂಚಾಯತ್ಗೆ ಸೇರಿದ ಬಿಲ್ಲಾಂಡ್ಲಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಾಗಿ ಶ್ರೀರಾಮನ 1ನೇ ವಾರ್ಷಿಕೋತ್ಸವ ಹಬ್ಬದ ರೀತಿಯಲ್ಲಿ ಆಚರಿಸಲಾಯಿತು. ಕಳೆದ ವರ್ಷ ಇದೇ ದಿನ ayodhya ಯಲ್ಲಿ ಜನವರಿ 2024 ಸ್ವರ್ಗದ ವಾತಾವರಣ ಸೃಷ್ಟಿಯಾಗಿತ್ತು. ಆ ಒಂದು ಸವಿ ನೆನಪುಗಾಗಿ ಬಿಲ್ಲಾಂಡ್ಲಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ವಾರ್ಷಿಕೋತ್ಸವ ಭಕ್ತಿ ಭಾವದಿಂದ ಆಚರಿಸಿದರು. ಇಡೀ ದೇವಾಲಯದ ಪ್ರಾಂಗಣ ತಳಿರು ತೋರಣಗಳಿಂದ, ವಿವಿಧ ಪುಷ್ಪಗಳಿಂದ ದೇವಸ್ಥಾನ ಕಂಗೊಳಿಸುವ ರೀತಿಯಲ್ಲಿ ಗ್ರಾಮಸ್ಥರು ಅಲಂಕರಿಸಿದ್ದರು. ಶ್ರೀ ವೀರಾಂಜನೇಯ ಸ್ವಾಮಿ ವಿಗ್ರಹಕ್ಕೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾದ ದೃಶ್ಯ ನಯನ ಮನೋಹರವಾಗಿತ್ತು. ಮತ್ತೆ ಮತ್ತೆ ಸ್ವಾಮಿಯನ್ನು ನೋಡಬೇಕೆಂಬ ಭಾವನೆ ಭಕ್ತರಲ್ಲಿ ಭಕ್ತಿಭಾವ ನೆರೆದಿತ್ತು. ಬೆಳಗ್ಗೆಯಿಂದಲೇ ದೇವಾಲಯದ ಪ್ರಧಾನ ಅರ್ಚಕರಾದ ಜನಾರ್ದನ್ ಸ್ವಾಮಿಗಳು ಶ್ರೀ ವೀರಾಂಜನೇಯ ಸ್ವಾಮಿಗೆ ಅಭಿಷೇಕ, ಅಷ್ಟೋತ್ತರ, ಕುಂಕುಮಾರ್ಚನೆ ಮತ್ತು ಪುಷ್ಪಾಲಂಕಾರ ಮಾಡಿ ವಿಶೇಷ ಪೂಜೆ ಸಲ್ಲಿಸಿ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮಾಡಿದರು. ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಇಂದು ರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೋಲಾಟ ನೃತ್ಯ, ಭಜನೆ ಮಂಡಳಿಯಿಂದ ರಾಮಭಜನೆ, ಮಕ್ಕಳಿಂದ ನೃತ್ಯ ಇತ್ಯಾದಿ ಹಮ್ಮಿಕೊಳ್ಳಲಾಗಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ.
ಶ್ರೀ ಗೋವಿಂದ ಗೋವಿಂದ. ಅಸ್ಯ ಶ್ರೀ ಭಗವತೋ ಮಹಾ ಪುರುಷಸ್ಯ ಶ್ರೀ ಮಹಾವಿಷ್ಣು ವರಾಗ್ನೇಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತನ್ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಶತಾಬ್ಧೆ ಮೇರೋಃ ದಕ್ಷಿಣ ದಿಗ್ಭಾಗೆ.
ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಂಗಂ ಪಾಪಾತ್ಮ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯತಾ ಶರಣಂ ನಾಸ್ತಿ ಕಾರುಣ್ಯ ಭಾವೇನ ರಕ್ಷ ರಕ್ಷೋ ವೀರಾಂಜನೇಯ ಸ್ವಾಮಿ ರಕ್ಷ ರಕ್ಷೋ ಶ್ರೀಮನ್ನಾರಾಯಣ ರಕ್ಷ ರಕ್ಷ ವಲ್ಲಭ ಗೋವಿಂದೋ ವರದ ಗೋವಿಂದೋ ಆಂಜನೇಯ ಸ್ವಾಮಿ ಪದಮೇಗತಿ ಗೋವಿಂದೋ ಪುಂಡರೀಕ ಹರಿ ಗೋವಿಂದೋ ದಾನಿ ವಾರಿ ಕಷ್ಟ ಭಾಗ್ಯಂ ಮುದಿಚ್ಚ ರಕ್ಷಿಂಚು ಗೋವಿಂದೋ ಶ್ರೀರಮಣ ಗೋವಿಂದೋ ಆಪದೋದ್ಧಾರಕ ಗೋವಿಂದೋ ಹರಿವಲ್ಲಭ ಗೋವಿಂದೋ ಆಂಜನೇಯ ವರದ ಗೋವಿಂದೋ ಪರಂಡ. ಹರಿವಲ್ಲಭ ಗೋವಿಂದೋ ಲಕ್ಷ್ಮೀರಮಣ ಗೋವಿಂದೋ ಗೋವಿಂದಾన్ని వారి కష్టభాగ్యం ముదిచి రక్షించు ಉಪ್ಪೇಡುಂದಪ್ಪ.
ಸ್ವಾಮಿ, ಇಂದಿನ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಇವತ್ತಿನ ದಿವಸ ನಮ್ಮ ಒಂದು ಮರ್ಯಾದಾ ಪುರುಷೋತ್ತಮ ಏಕಪತ್ನಿ ವ್ರತಸ್ಥವ ಶ್ರೀಮನ್ನಾರಾಯಣ ರೂಪದಲ್ಲಿರ್ತಕ್ಕಂಥ ಶ್ರೀರಾಮಚಂದ್ರ ಪ್ರಭುಗಳ ayodhya ಯಲ್ಲಿ ಒಂದು ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಇವತ್ತಿನ ದಿವಸ ನಮ್ಮೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾಕೆಂತಂದರೆ ಇಡೀ ಪ್ರಪಂಚವೇ ಒಂದು ಕಾಯ್ತಾ ಹಾತೊರಿತಾ ಇತ್ತು. ಹೋದ ವರ್ಷ 22ನೇ ತಾರೀಕಂದು ayodhya ಯಲ್ಲಿ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯನ್ನು ಮಾಡಿದರು. ಆವತ್ತು ಸಹ ನಾವು ನಮ್ಮ ಒಂದು ಬಿಲ್ಲಾಂಡಹಳ್ಳಿ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸಹ ಇಲ್ಲಿ ವಿಜೃಂಭಣೆಯಾಗಿ ನೆರವೇರಿಸಿದವು. ಅದೇ ಒಂದು ಸವಿ ನೆನಪಿನಲ್ಲಿ ಈ ವರ್ಷವೂ ಸಹ ಒಂದು ವಾರ್ಷಿಕೋತ್ಸವವನ್ನು ಮಾಡಬೇಕು, ಶ್ರೀರಾಮಚಂದ್ರ ಪ್ರಭುವನ್ನು ನೆನೆಸಿಕೊಳ್ಳಬೇಕು. ಅದೇ ರೀತಿಯಾಗಿ ವೀರಾಂಜನೇಯ ಸ್ವಾಮಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿಷೇಕ, ಅಷ್ಟೋತ್ರ, ಕುಂಕುಮಾರ್ಚನೆ ಮತ್ತು ವಿಶೇಷ ಒಂದು ಪುಷ್ಪಾಲಂಕಾರ ಸೇವೆಯನ್ನು ಮಾಡಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸಹ ಗ್ರಾಮಸ್ಥರು, ವಿಶೇಷವಾಗಿ ಈ ಒಂದು ಎಲ್ಲ ಒಂದು ಯುವಕರು ಏನಿದ್ದಾರೆ ಎಲ್ಲರೂ ಸಹ ಮುಂಚಿತವಾಗಿ ದೊಡ್ಡವ್ರನ್ನೆಲ್ಲ ಸೇರಿಸಿ ಇಲ್ಲಿ ಯಾವ ರೀತಿ ಮಾಡೋಣ ಅಂತೇಳಿ ಪೂರ್ವ ಸಿದ್ಧತೆಯೊಂದಿಗೆ ಸಹ ಪ್ರತಿಯೊಂದು ಸಹ ಅಚ್ಚುಕಟ್ಟಾಗಿ ಇವತ್ತು ನೆರವೇರಿಸಿರ್ತಾರೆ. ಈ ಒಂದು ಹೂಗಳನ್ನು ಅಲಂಕಾರ ಮಾಡೋಕ್ಕೋಸ್ಕರ ನಮ್ಮೂರಿನಲ್ಲಿರ್ತಕ್ಕಂಥ ಎಲ್ಲ ಒಂದು ಮಹಿಳೆಯರು ಸಹ ಸೇರಿ ರಾತ್ರಿ ಸುಮಾರು 12-1 ಗಂಟೆವರೆಗೂ ಸಹ ಒಳ್ಳೆಯ ಒಂದು ಅಲಂಕಾರಕ್ಕಾಗಿ ಪುಷ್ಪಗಳನ್ನು ಒದಗಿಸಿರ್ತಾ ಇರ್ತಾರೆ. ಅದೇ ರೀತಿಯಾಗಿ ನಮ್ಮ ಬೇರೆ ಎಲ್ಲ ಯುವಕರು ಸಹ ಪ್ರತಿಯೊಬ್ಬರು ಇಂಥವರು ಅಂತಿಲ್ಲ, ಪ್ರತಿಯೊಬ್ಬರೂ ಸಹ ಗ್ರಾಮದಲ್ಲಿ ತನು ಮನ ಮತ್ತು ಧನಗಳ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ಭಕ್ತಿ ಭಾವದಿಂದ ಈ ಒಂದು ಶ್ರೀ ವೀರಾಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಮತ್ತೇನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನಾದರೂ ಹಮ್ಮಿಕೊಂಡಿದ್ದೀರಾ ಸ್ವಾಮಿ?
ಇವತ್ತಿನ ಒಂದು ರಾತ್ರಿಗೆ ಹಲವಾರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಒಂದು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಈಗ ಒಂದು ಪ್ರಸಾದವನ್ನು ಸಹ ವಿತರಿಸಿರ್ತಾರೆ. ಇದಾದ ನಂತರ ರಾತ್ರಿಗೂ ಸಹ ಪ್ರಸಾದ ಸೇವೆ ಇರುತ್ತೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಒಂದು ಕೋಲಾಟ, ಒಂದು ಭಜನೆ ಕೋಲಾಟ ಇರುತ್ತೆ. ಅದರ ಜೊತೆಯಾಗಿ ಡ್ಯಾನ್ಸ್ ಇರುತ್ತೆ. ಮತ್ತು ಒಂದು ಭಜನಾ ಒಂದು ಮಂಡಳಿಯವರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಹರಿನಾಮ ಭಜನೆ, ರಾಮ ಭಜನೆ ಏರ್ಪಡಿಸಿರ್ತಾರೆ. ಹಾಗಾಗಿ ಭಕ್ತ ಮಹಾಶಯರು ಸಹ ರಾತ್ರಿಗೂ ಸಹ ಇದ್ದು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಶ್ರೀ ವೀರಾಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.